Koppala ತಾಲೂಕಿನಲ್ಲಿ ಬರುವ ಬಹದ್ದೂರುಬಂಡಿ ಮತ್ತು ಇತರೆ 17 ಗ್ರಾಮಗಳ ವ್ಯಾಪ್ತಿಯಲ್ಲಿ ಸರಾಸರಿಗಿಂತ ಕಡಿಮೆ ಪ್ರಮಾಣದ ಮಳೆಯಾಗುತ್ತಿತ್ತು. ರೈತರನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ಸಲುವಾಗಿ ಈ ಗ್ರಾಮಗಳಡಿ ಬರುವ ಸುಮಾರು 12,989 ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯವನ್ನು ಒದಗಿಸಲು ಬಹದ್ದೂರುಬಂಡಿ ಏತ ನೀರಾವರಿ ಯೋಜನೆ ಕೈಗೆತ್ತಿಕೊಳ್ಳಲಾಗಿರುತ್ತದೆ. ಈ ಯೋಜನೆಗೆ ಅವಶ್ಯವಿರುವ 60 TMC ನೀರನ್ನು ಕೃಷ್ಣ ಕೊಳ್ಳದ ತುಂಗಭದ್ರಾ ಹಿನ್ನೀರಿನಿಂದ ನೀರನ್ನು ಎತ್ತಿ ರೈತರ ಸುಮಾರು 12,988 ಎಕರೆ ಜಮೀನುಗಳಿಗೆ ಹಾಯಿಸಲಾಗುವುದು. ಸದರಿ ಯೋಜನೆಗೆ ಈ ಹಿಂದೆ 188.41 ಕೋಟಿಗಳಿಗೆ DPR ಅನ್ನು ಸರ್ಕಾರಕ್ಕೆ ಸಲ್ಲಿಸಿ ಮೊದಲನೇ ಹಂತಕ್ಕೆ 2018ರಲ್ಲಿ 80 ಕೋಟಿಗೆ ಆಡಳಿತಾತ್ಮಕ ಅನುಮೋದನೆ ನೀಡಲಾಗಿರುತ್ತದೆ. Koppala ಜಿಲ್ಲೆ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಹಾಗೂ Koppala ಶಾಸಕ ರಾಘವೇಂದ್ರ ಹಿಟ್ನಾಳ್, ಮಾಜಿ ಸಂಸದ ಕರಡಿ ಸಂಗಣ್ಣ, ಹಲವು ಕಾಂಗ್ರೆಸ್ ಮುಖಂಡರು ಸೇರಿ ಈ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡುವುದರ ಜೊತೆಗೆ ಈ ಒಂದು ಕಾಮಗಾರಿಗೆ ಟ್ರಯಲ್ ನೀಡಿದ್ದಾರೆ. ಕರ್ನಾಟಕ ನೀರಾವರಿ ನಿಗಮದ ಮುನಿರಾಬಾದ್ ಸಿಇ ಹನುಮಂತಪ್ಪ ದಾಸರ ಮಾತನಾಡಿ, ಈ ಯೋಜನೆಯಿಂದ ಸುಮಾರು ಲಕ್ಷಾಂತರ ಎಕರೆ ರೈತರಿಗೆ ಬಹಳ ಅನುಕೂಲವಾಗುತ್ತದೆ ಎಂದು ವ್ಯಕ್ತಪಡಿಸಿದರು. ಈ ಯೋಜನೆ ಪಾರದರ್ಶಕವಾಗಿದೆ ಎಂದು ರೈತರಿಗೆ ಮನವೊಲಿಸಿದರು.
ಹಾಕಿದಾಗ ಮಾತ್ರ ಅದ್ರ ಬೆಲೆ ಗೊತ್ತಾಗಕ್ಕೆ ಸಾಧ್ಯತೆ ಆಗುತ್ತೆ. ನೀವಿಂತ ನಾಯಕರನ್ನ ಬಿಡಬಾರ್ದು, ನೆನೆಸ್ಬೇಕಲ್ಲ ಸರ್. ಮಾಡಿದವ್ರು ನೆನೆಸ್ಲ ಅಂದ್ರೆ ಮತ್ತೆ ಯಾರು ನೆನೆಸ್ತೀರಿ ನೀವು? ಇವತ್ತು ಇದೆಲ್ಲ ಫಲ, ಇದು ಪ್ರಯತ್ನದ ಫಲ ರಾಘವೇಂದ್ರ ಹಿಟ್ನಾಳ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನನ್ನ ಸೋದರ ವಿಶೇಷವಾಗಿ ರಾಜಕೀಯವಾಗಿ ಅಭಿವೃದ್ಧಿ ವಿಚಾರದಾಗ ಕಾಳಜಿ ಮಾಡುವಂತವ್ರು. ಬಹಳ ಮಂದಿ ರಾಜಕಾರಣ ಮಾಡ್ತಾರೆ, ರಾಜಕೀಯ ಉತ್ತರ ನಾವು ಕೊಡೋ ಹೊತ್ತಿನ ಕೊಡ್ತೀವಿ ಅವ್ರಿಗೆ, ನಮ್ಗೆ ಗೊತ್ತೂ ಐತಿ ಕೊಡೋದು ಹೆಂಗ್ ಕೊಡ್ಬೇಕಂತಂದು. ಆದ್ರೆ ಈ ಯೋಜನೆಯಿಂದ ರೈತರು ನೆಮ್ಮದಿಯಿಂದ ಊಟ ಮಾಡ್ತಾರಲ್ಲ, ಅವಾಗ ನಮಗ್ ತೃಪ್ತಿ ಆಗ್ತಾರೆ. ರಾಜಕಾರಣಿಗಳು ಯೋಜನೆ ಮಾಡಿದ್ದಕ್ಕೆ ಸಾರ್ಥಕತೆ ಆಗತ್ತೆ. ಒಂದ್ಸತಿ ವಿಚಾರ ಮಾಡ್ರಿ, ಏನೇನು ಯೋಜನೆಗಳು ಬಂದವು, ಏನೇನ್ ಆಗಿದೆ ಅಂತ. ಇವತ್ತು ನೀವೇನು ನೀರು ಹರಿದಿದೆ, ನನಗನ್ಸಿದ ಮಟ್ಟಿಗೆ 3ರಿಂದ 4 ಕೆರೆಗಳ ನೀರು ತುಂಬ್ತಾವ. ಏತ ನೀರಾವರಿ ಯೋಜನೆ ಇವತ್ತ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದ್ವಿ. 17 ಗ್ರಾಮ ವ್ಯಾಪ್ತಿಯಲ್ಲಿ ಕನಿಷ್ಠ ಇಲ್ಲಿ ಒಂದು 12,982 ಎಕರೆ, 88 ಎಕರೆ ನೀರಾವರಿ ಆಗುವಂಥ ಯೋಜನೆ ಇದು. ಈ ಯೋಜನೆ ನಿಜವಾಗಲೂ ಇದಕ್ಕೆ ಎಲ್ಲ ರೀತಿಯ ಸಹಕಾರ ಮಾಡಿದಂಥ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿಗೂ ವಿಶೇಷವಾದಂಥ ವಂದನೆಗಳನ್ನು ಹೇಳ್ತೀನಿ. ಇದಕ್ಕೆ ಭಾಳಷ್ಟು ಶ್ರಮ ಪಟ್ಟಿದ್ದು ನಮ್ಮ ರಾಘವೇಂದ್ರ ಇಟ್ನಾಳ್ ಅವರು ಇರ್ಬೋದು ಮತ್ತು ನಮ್ಮ ಹಿರಿಯರಾದಂಥ ಸಂಗಣ್ಣ ಕರಡಿ ಸಾಹೇಬ್ರು ಇರ್ಬೋದು. ನಾವೆಲ್ಲರೂ ಸೇರಿ ಈ ಭಾಗದೊಳಗೆ 2-3 ಯೋಜನೆಗಳು, ಏತ ನೀರಾವರಿ ಯೋಜನೆಗಳು, ಒಂದು ಬಹದ್ದೂರ್ ಬಂಡಿ, ಇನ್ನೂ ಒಂದು ಅಳವಂಡಿ ಬೆಟಗೇರಿ, ಇನ್ನೂ ಒಂದು ಸಿಂಗಟಾಲೂರು, ಇವು 3 ಯೋಜನೆಯನ್ನು ಪ್ರಾರಂಭ ಮಾಡಬೇಕಂತೂ ಶತಾಯಗತಾಯ ಪ್ರಯತ್ನವನ್ನು ಮಾಡಿ ಮೊನ್ನೆ ಸಭೆ ಆದಮೇಲೆ 1-2.5 ತಿಂಗಳು ಸಭೆ ಆದಮೇಲೆ ಇದು ಮತ್ತಿನ್ನೂ ಹೆಚ್ಚು ವೇಗವನ್ನು ಪಡಿತಾ ಇದೆ. ಮತ್ತು ಅದರ ಜೊತೆಗೆ ನಿನ್ನೆ ಏನು ಹೈ ಲೆವೆಲ್ ಕಮಿಟಿ ಮೀಟಿಂಗ್ನೊಳಗೆ ಮತ್ತೆ ಫೀಲ್ಡ್ ಕೆನಾಲ್ಸ್ಗೆ 256 ಕೋಟಿ ದುಡ್ಡನ್ನು ತರುವಂಥ ಕೆಲಸವನ್ನು ಆಗಿದೆ. ನಿಜವಾಗ್ಲೂ ಇದೆ ಇದು ಮತ್ತು ಅದು ಎರಡು ಸೇರಿ, ಅಳವಂಡಿ ಬೆಟಗೇರಿ ಮತ್ತು ಬಹದ್ದೂರ್ ಬಂಡಿ ಸೇರಿ
ಅಲ್ಲೇ ಬೆಟಗೇರಿ ಇದಕ್ಕೆ.
ಯಾವ್ದಕ್ಕೆ sir? Feeding canal.
Feed canals ಮಾಡ್ಬೇಕಂತ ಕನಿಷ್ಠ 256 ಕೋಟಿ ರೂಪಾಯಿ ದುಡ್ಡನ್ನು ತರುವಂಥ ಕೆಲಸ ಆಗಿದೆ. ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಏನು ಕೆರೆ ತುಂಬಿಸೋ ಯೋಜನೆ ಇದೆ ಅದನ್ನು ಭಾಳ ವೇಗವಾಗಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದೀವಿ, ಮಾಡ್ತೀವಿ. ಇದಾದಮೇಲೆ ಈಗ ನೆಕ್ಸ್ಟು ನಾವು ಅಳವಂಡಿ ಬೆಟಗೇರಿದೊಂದು ಪ್ರಾರಂಭ ಮಾಡ್ತಿದ್ವಿ, ಸಿಂಗಟಾಲೂರ್ದ ಬಗ್ಗೆನೂ ವಿಚಾರ ಮಾಡಿದ್ದೀವಿ. ಅದರ ಜೊತೆಗೆ ಕೃಷ್ಣಾ ನದಿಯಿಂದ ಏನು ಇದನ್ನು ಕೆರೆ ತುಂಬಿಸೋಕ್ಕೆ ಏನು ಬರ್ತಾ ಇದೆ, ಈಗಾಗಲೇ ಆ ಅರ್ಧ ಭಾಗ ಪ್ರಾರಂಭ ಆಗಿದೆ. ಇನ್ನೂ ಪೂರ್ಣ ಪ್ರಮಾಣದ ಯೋಜನೆಯನ್ನು ಅಧಿಕಾರಿಗಳ ಜೊತೆ ಕೂತು ಮಾತಾಡಿ ಅದನ್ನು ಸ್ಟಾರ್ಟ್ ಸರ್.
ಯಾವಾಗ ಜಾರಿಗೆ, ರೈತರಿಗೆ ಯಾವಾಗ ನಿಂತ ನೀರು?
ಈಗ ಇವತ್ತಿನ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ, ಈಗಾಗಲೇ ಸ್ಟಾರ್ಟ್ ಆಗಿದೆ.
ಅಲ್ಲ, ಈಗ ಮೇನ್ ರೈಸಿಂಗ್ ಅಷ್ಟೇ ಆಗಿದೆ.
ಮೇನ್ ಸರ್, ಈಗ ಫೀಲ್ಡ್ ಕೆನಾಲ್ಸ್ ಅವ್ನು ಮಾಡೋದು, ಅವ್ನು ಸಲಾಗನ ದುಡ್ಡು ತಂದಿದ್ದೀವಿ.
ಅಲ್ಲಿ ಇನ್ನೂ ಫೀಲ್ಡ್ ಕಾಲೇಜುಗಳಾಗಿಲ್ಲ.
ಬಟ್ ಈಗ ಈಗ ಬಹದ್ದೂರ್ ಬಂಡಿ ಕೆರೆ ತುಂಬಿಸೋದ್ರಿಂದ ನಮಗೆ ಹೊಸಹಳ್ಳಿ ಮತ್ತು ಬಹದ್ದೂರ್ ಬಂಡಿ ಕೆರೆ ತುಂಬಿಸೋದ್ರಿಂದ ನಮಗೆ ಒಂದೇನು ಒಳ್ಳೇದಾಗತ್ತಂದ್ರೆ ಈ ಭಾಗದ ರೈತರಿಗೆ ಅಂತರ್ಜಲ ಹೆಚ್ಚಾಗಿ ರೈತರಿಗೆ ಒಳ್ಳೆ ಕೆಲಸ ಆಯ್ತು.
ಗಂಟೆ ಕೆರೆಗೆ ಹೋಗುತ್ತೆ. ಹೊಸಳ್ಳಿ, ಬಿ ಹೊಸಳ್ಳಿ ಕೆರೆ.
ಈಗ ನಮ್ಮ ಭಾಗದೊಳಗೆ ಆಗಿದೆ, ಕನಕಗಿರಿ ಭಾಗದೊಳಗೆ 300-400 ಫೀಟಿಗೆ ನೀರು ಬೀಳ್ತಿತ್ತು. ಇವತ್ತು 150 100 ಫೀಟಿಗೆ ನೀರು ಬೀಳೋಂಥದ್ದು ಆಗ್ತಾ ಇದೆ. ಅದಕ್ಕೆ ಕೆರೆ ತುಂಬಿಸೋದು ಮಾಡ್ತಾ ಇದ್ದೀವಿ. ಅದಕ್ಕೆ ಫಿಲ್ಟರ್ ಚಾನಲ್ಸ್ದು ಈಗ ಅಪ್ರೂವಲ್ ಆಗಿದೆ, ಅದನ್ನು.